අමානෝරජ්‍ය මන්න ගසුමන්ර ම ගොලා ගජවා ග ගො ගොත්තන් තතත හේ වල කොරන ඒ ඇරිතන ගොත්තුල්ලා යමතුම ගත ගොත්තාව කරන්න හැල රන ගසුමාන ගොත්තාව කියලා ආ

ಇಲ್ಲ ಅಂದ್ರೆ ಊರದ ಆಡ್ತಿದ್ದೀನಿ ಹೇಳಿದ ಪ್ರೀತಿ ವಿಶ್ವಾಸಕ್ಕೆ ಅಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ ವೈರತ್ವ ದೇಶ ಕಟ್ಟುವ ಮಂದಿ ಅಂದ್ರ

ತರ್ಸ್ತೆ એમ ಹೆಣ್ಣ ಮಕ್ಕಳು ಜೋರಗೆ ಚಪ್ಪಳೆ ಕೊಡ್ಲಿಲ್ಲ ಅಂದ್ರೆ ಮಾನಾ ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಯಾಕ ಆ ಬರ್ರ ನೋಡಿ ಆ ಹೊಡೆದಿರಿ ಹಾ ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಕೊಡ್ಲಿ ಕೊಡ್ಲಿ ನಮ್ಮ ಲಕ್ಷ್ಮಣ್ ಇಷ್ಟ ಹೇಳಿದ್ರು ಯಾರ್ ಚಪ್ಪಳಿ ಹೊಡillar ಸುಮ್ಮನೆ ಕೂತ್ತಿರಿ ನಿಂತಿರಿ ಆ ಭಗವಂತ ಲಗುನ ನಿಮ್ಮನ್ನ ಏ ಯಾಕ್ ಕೊಡಬೇಡ ಶಕ್ತಿ ಕೊರಲೇ ನಾನು ಹೇಳ್ತನೇ ಹಾ

ನೀವ್ ಅಲ್ಲಿ ಎಕ್ಸಾಂಪಲ್ ಈಗ ಬಸ್ ಸ್ಟಾಂಡ್ ನಿಂತಿರ್ತೀವಿ ನಾವು ನಾಲ್ಕು ಮಂದಿ ವಸ್ತುಗಳು ಅಲ್ಲಿ ಒಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತ ನಾ ಹುಡುಗನೋಲ್ ನಾವ್ ಎಲ್ಲ ನಾನ್ ಹುಡುಗಿ ಹೊಂಟೈತ್ ಅಂತೀವಿ ನಾವು ನಾಂದಿವ್ ನಾವು ಮತ್ತೆ ನಾ ಹುಡುಗ್ರ ಅಂತೀವಂದ್ರ ಹಂಗಲ್ಲ ನಮ್ ಹುಡುಗ ಚಲೋ ಇರ್ಲಿ ತಂದ್ಬಿಟ್ಟು ನಾವು ಬಯಸ್ತೀವಿ ನೀವು ಸೈಲೆಂಟ್ ಇನ್ನು ಯಾರ್ಯಾರು ಲವ್ ಮಾಡ್ತಿರ ಸಜೆಷನ್ ಕೊಟ್ಬಿಡ್ತೀನಿ ನಿಮಗೆ ಲವ್ ಮಾಡಿದ ತಕ್ಷಣ ಹುಡಿ ಹೂ ಅನ್ಲಿಲ್ಲ ಆಕಿ ನಾ ಆಧಾರ್ ಕಾರ್ಡ್ ತೊಗೊಂಡ್ ಆಕಿ ಮ್ಯಾಗ ಸಂಘದಾಗ ಸಾಲ ಐತಿ ಬಿಡ್ರಿ ನೀವು ಈಗ ಹೇಳಿ ಆಕಿ ನಿಮ್ಮನ್ನು ಬಿಟ್ಟರು ಸಂಘದಾಗ ಆಕಿನ ಬಿಡೋದಮ್ಮ